ಬೆಳ್ಳಂ ಬೆಳಗ್ಗೆ ನಾಗರಿಕರನ್ನ ಬೆಚ್ಚಿ ಬೀಳಿಸಿದ ಒಂಟಿ ಸಲಗ. ಹಾತೂರು ಬಳಿ ಕೆಲಸ ನಿರ್ವಹಿಸುತ್ತಿದ್ದವರ ಮೇಲೆರಗಿ ಬಂದ ಕಾಡಾನೆ. ಕಾಡಾನೆ ದಾಳಿಯಿಂದ ಬಚಾವಾದ ಸ್ಥಳೀಯ ಗ್ರಾಮಸ್ಥರು. ಕುಂದ ಬೆಟ್ಟ ಸಾಲಿನಿಂದ ಜನವಸತಿ ಪ್ರದೇಶಕ್ಕೆ ಆಗಮಿಸಿದ್ದ ಕಾಡಾನೆ. ಕಾಡಾನೆಯಿಂದ ತಪ್ಪಿಸಿಕೊಳ್ಳುವ ಸಂದರ್ಭದಲ್ಲಿ ಸಣ್ಣಪುಟ್ಟ ಗಾಯ. ಹಾತೂರು ಮುಖ್ಯ ರಸ್ತೆಯ ಅನತಿ ದೂರದಲ್ಲಿ ನಡೆದ ಘಟನೆ. ಸ್ಥಳಕ್ಕೆ ವನ್ಯಜೀವಿ ಮಂಡಳಿ ಸದಸ್ಯರಾದ ಸಂಕೇತ್ ಪೂವಯ್ಯ ಭೇಟಿ. ಸಂಜೆಯ ವೇಳೆ ಎರಡು ತಂಡವಾಗಿ ಕಾಡಾನೆ ಓಡಿಸುವ ಕಾರ್ಯಕ್ಕೆ ಚಾಲನೆ ನೀಡುವ ಭರವಸೆ. ಹಾತೂರು ಝೋನಲ್ ಕಾಂಗ್ರೆಸ್ ಅಧ್ಯಕ್ಷ ಕೊಕ್ಕಂಡ ರೋಷನ್, ಪಕ್ಷದ ಪ್ರಮುಖರಾದ ತೆರೆಸಾ ವಿಕ್ಟರ್ ಭೇಟಿ.
ಕಿರಣ, ಇಲ್ಲಿ ಆನೆ ಬಂದು ಬಿಟ್ಟಿದೆ, ಓಡಿ.
ಸೌಂಡ್ ಮಾಡ್ತಿದೆ.
ಅದು ಆಟ ಕಂಡು ಬಿಡ್ತಲ್ಲ,
ಹಾಂ
ಸಖತ್ ದೊಡ್ಡದಲ್ಲ.
ಹಾಂ ಹಸಾಲಿ ಹೋಗ್ತು.
ಅಲ್ಲಿ ಅದು.
ಬಿಸಿಲು ವಾತಾವರಣ ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಇದಾಗೈತೆ ಇದರಲ್ಲಿ.
ಇದೊರು ಸಡನ್ಲಿ ಇನ್ನನೆ ಪೋಯ್ಕು ಅಲ್ಲಿ ನೋಡಿ ನಂಗೆ ಬಾತಲ್ಲ ಟರ್ನ್ ಹಾಕಲ್ಲ ರೋಡ್ ಅನ್ನ ಮಾತ್ರ ಬೈಕ್ ಪೋಯಿರೋ ಆನೆ. ಹಲೋ ಸುಬ್ಬಿ, ಎಲ್ಲಿ ಉಳ್ಳೆ?
ಇದ್ರದ್ದು ಮರಿ ಬಾರಿ ಗೀಚಲ್ಲ.
ಫುಲ್ಲು ಕೋಟಿ ಮನೆ ಇದ್ದಾರ.
ಒಳ್ಳೆ ದಾರಿ ಇದೆ ಮಾತ್ರ.
ಓಕೆ, ಅಲ್ಲಿ ಕೊಂಡಾಬ್ರಿಗೆ ಫುಲ್ಲು ಉಂಡವು ದೇವಸ್ಥಾನ ಫುಲ್ಲು ಜನ ಉಂಡವು. ಇಲ್ಲಿ ಟೆಂಪಲ್ ಮೀಟಿಂಗ್ ಅಲ್ಲ, ಕಮಿಟಿ ಮೀಟಿಂಗ್.
ಏದು ದೇವಸ್ಥಾನ ಹತ್ರ ಎಂತ ವಿಚಾರ?
ಅಲ್ಲಿ ಉಂಟು ಅವನು ಬಪ್ಪ
ಅವನ ಮನೆಗೆ ಪೋಯಿರ್ನ ಅವನು ಚೇಸ್ ಮಾಡಿ
ಹೋಗ ಹೋಗ ಅದು ಆಬರಿ ಪೋಚ.
ಈ ಏನು ಮಾಡೋದು ಅದಕ್ಕೆ ಟ್ರ್ಯಾಂಕ್ಲೈಸಿಂಗ್.
ಈಗ ಸಿಕ್ಕದೇ ಇದ್ದರೆ ಸಾಯಂಕಾಲ ಒಂದು ಕಡೆ ಬರ್ತವೆ. ಹೆಚ್ಚು ಜನರು ಓಡ್ತಿತ್ತು ಪೆಮ್ಮಯ್ಯನ ಇಲ್ಲೇ ಇಲ್ಲೇ ಅರ್ಜೆಂಟ್ ಬೇರೆ ಕಡೆ
ಕೆಲಸದವರು ಇದ್ದಾರೆ ಅನ್ಸುತ್ತೆ ರೋಡ್ ಕೆಲಸ.
ಸರ್, ಮುಂಜಾನೆ ಇಲ್ಲಿ ಎದುರಿಗೆ ಆನೆ ಬಂದಿದೆ, ಏನಾಯ್ತು ಅಂತ ಹೇಳ್ಬೋದು ಸರ್?
ಹೌದು, ಇವತ್ತು ಬೆಳಿಗ್ಗೆ ಇಲ್ಲಿ ಕೆಲಸ ಮಾಡ್ತಿರುವಾಗ ಒಂದು ಒಂಬತ್ತುವರೆ ಗಂಟೆಗೆ ನಾವು ಒಂದು ಏಳು ಜನ ಕೆಲಸ ಮಾಡ್ತಿರುವಾಗ ಸಡನ್ನಾಗಿ ಒಂದು ಗಂಡ ಆನೆ ಅಟ್ಯಾಕ್ ಮಾಡ್ತು ನಮಗೆ. ನಾವು ಸಡನ್ನಾಗಿ ಆ ಕಡೆ ಈ ಕಡೆ ಎಲ್ಲ ಓಡಾಡಿ ನಾವು ಜೀವ ಭಯದಿಂದ ಪ್ರಾಣವನ್ನು ಕಾಪಾಡಿಕೊಂಡು ಇವಾಗ ಜೀವದ ಭಯದಲ್ಲಿ ನಾವು ವಾಸಿಸ್ತಾ ಬಂದು ಬಂದಿದ್ದೀವಿ. ಇವಾಗ ತಾವುಗಳು
ಹೆಂಗೆ ಹೆಂಗಾಯ್ತು ಸರ್ ಇದು? ಎಷ್ಟು ದೂರದಿಂದ ನೋಡಿದ್ರಿ ಅಂತ?
ನಾವು ತುಂಬ ದೂರದಿಂದ ನೋಡ್ತಾ ಇದ್ದು ಸಡನ್ನಾಗಿ ನಾವು ಒಂದು ಫೋಟೋ ತೆಗೆದು ಅದರದ್ದು ಆನೆದು
ಹ್ಞೂ ಹಾಂ
ನೋಡ್ತಿರುವಾಗಲೇ ಸಡನ್ನಾಗಿ ಅಟ್ಯಾಕ್ ಮಾಡಿ ಮಾಡಕ್ಕೆ ಬಂತು ನಮಗೆ.
ಓಡಿ ಬಂತು.
ನಾವೆಲ್ಲ ಆ ಕಡೆ ಈ ಕಡೆ ಓಡಾಡಿ ನಾವು ಏಳು ಜನ ಇದ್ದೆವು ಅಲ್ಲಿ.
ಎಷ್ಟು ಜನ ಕೆಲಸ ಮಾಡ್ತಾಯಿದ್ರಿ?
ಇಲ್ಲಿ
ಹಾಂ, ಏನಾದ್ರು ತೊಂದರೆ ಏನಾರು ಆಗಿದೆ ಸರ್ ಕಾಲಿಗೆ?
ಸ್ವಲ್ಪ ಸಣ್ಣ ಪುಟ್ಟ ಗಾಯ ಎಲ್ಲ ಆಗಿದೆ ಕಾಲಿಗೆ.
ಹಾಂ
ಅದೇ ಪರ್ಮನೆಂಟಾಗಿ ಇದನ್ನು ಕಾಡಿಗೆ ಓಡೋಕ್ಕೆ ಓಡಿಸೋಕ್ಕೆ ಒಂದು ಪ್ಲ್ಯಾನ್ ಮಾಡಬೇಕು ಅಂತ
ಸರ್, ಈಗ ಕೆಲವು ಸಮಯದಿಂದಲೂ ಕೂಡ ಈ ಕಾಡಾನೆ ಇಲ್ಲಿದೆ.
ಇದೆ. ಒಂದು ಮೂರು ವರ್ಷದಿಂದಲೇ ಇದೆ.
ಹಾಂ
ಈಗ ಒಂದು ಒಂದು ತಿಂಗಳಿಂದ ಪರ್ಮನೆಂಟಾಗಿ ಒಂದು ಏಳು ಆನೆಗಳು ಇಲ್ಲೇ ಬೀಡುಬಿಟ್ಟಿದೆ. ಒಂದು ಗಂಡಾನೆ ಪರ್ಮ ಈಗ ಸಡನ್ ಸಡನ್ನಾಗಿ ಅಟ್ಯಾಕ್ ಮಾಡ್ತಾಯಿದೆ. ಕಾರ್ಮಿಕರು ಇವತ್ತು ಕೆಲಸಕ್ಕೆ ಏನು ಬಂದೇ ಇಲ್ಲ.
ಹ್ಞೂ
ಈಗ ನೀರಿನ ಕೆಲಸ ಎಲ್ಲ ನಿಲ್ಲಿಸ್ಬಿಟ್ಟಿದ್ದೀವಿ ಇವತ್ತು. ತಾವು ನಮಗೆ ತೊಂದರೆ ಆಗ್ತಾಯಿದೆ ಇದರಿಂದ.
ಕಷ್ಟ ಆಗ್ತಾ ಅದು ಎಷ್ಟು ಒಂಟಿ ಆನೆನೇ ಎಂಥದ್ದು?
ಒಂಟಿ ಆನೆ ಇವತ್ತು ಅಟ್ಯಾಕ್ ಮಾಡಿದ್ದು ಇವತ್ತು.
ಓಕೆ, ಎಷ್ಟು ದೂರದಿಂದ ಓಡಿ ಬಂದು ಕಂಡ್ರೆ ಸರ್ ನೀವು?
ಹ್ಞೂ ಒಂದು ಇನ್ನೂರು ಅಡಿ ಮುಂದೆ ಇತ್ತು.
ಹಾಂ
ಸಡನ್ನಾಗಿ ನೋಡ್ತಿರುವಾಗಲೇ ಸಡನ್ನಾಗಿ ಅಟ್ಯಾಕ್ ಮಾಡ್ತೀವಿ ಇವತ್ತು.
ಹಾಂ ಭಾಗದಲ್ಲಿ ಕಾಡಾನೆ ಜಾಸ್ತಿನೇ ಆಗ್ತಾಯಿದೆ.
ಹೌದು,
ಕೆಲವು ಬಾರಿ ಇಲ್ಲಿ ಕೂಡ ಎಲ್ಲ ಪ್ರಯತ್ನ ಮಾಡಿದರೆ ಏನು ಮಾಡ್ಬೋದು ಸರ್?
ಈ ಕಾಡಾನೆ ಹಾವಳಿ ಇವತ್ತು ಬೆಳಿಗ್ಗೆಯಿಂದ ವಿಪರೀತ ಮಟ್ಟಕ್ಕೆ ಹೋಗಿದೆ. ಒಂದು ಏಳು ಆರು ದೊಡ್ಡ ಆನೆಗಳು, ಒಂದು ಚಿಕ್ಕ ಮರಿ, ಅದು ಅದಾಗಿ ಒಂದು ಒಂಟಿ ಸಲಗ. ಇವತ್ತು ಬೆಳಿಗ್ಗೆ ಆರು ಗಂಟೆಗೆ ನಮಗೆ ವಿಷಯ ತಿಳಿದ ಮೇಲೆ ನಾವು ಇವರಿಗೆ ತಿಳಿಸಿದ್ದೇವೆ, ಪೊಮ್ಮಯ್ಯನವರಿಗೆ. ಅವರು ಸ್ವಲ್ಪ ಎಚ್ಚರದಿಂದಿದ್ದರು. ಆದರೂ ಅವರ ಮನೆ ಫೌಂಡ್ ಫೌಂಡೇಶನ್ ಕೆಲಸ ಮಾಡ್ತಾ ಇರೋತ್ತಿಗೆ ಆರೇಳು ಜನ ಇದ್ದರು. ಒಂಬತ್ತು ಗಂಟೆ ಸುಮಾರಿಗೆ ಅವರು ಬಂದಾಗ ಆನೆ ಅವರನ್ನು ಡೈರೆಕ್ಟಾಗಿ ಬೆರೆಸಿದೆ ಹಾಗೂ ಅವರು ಪ್ರಾಣ ಭಯದಿಂದ ಓಡಿದ, ದಿಕ್ಕಾಪಾಲಾಗಿ ಓಡಿದ್ದಾರೆ. ದಯವಿಟ್ಟು ನಮ್ಮ ಕೋರಿಕೆ ಮೇರೆಗೆ ನಮ್ಮ ಶಾಸಕರ ನಿರ್ದೇಶನದಂತೆ ನಮ್ಮ ವನ್ಯಜೀವಿ ಮಂಡಳಿ ಸದಸ್ಯರಾದಂಥ ಶ್ರೀ ಸಂಕೇತ್ ಪೂವಯ್ಯನವರು ಈಗ ಬಂದು ಈ ಪ್ರದೇಶಕ್ಕೆ ಬಂದು ಇವರ ಕಷ್ಟ ನಷ್ಟಗಳನ್ನು ಕೇಳಿದ್ದಾರೆ. ಹಾಗೂ ಈ ಆನೆ ಬಗ್ಗೆ ಏನು ಮಾಡ್ಬೋದು ಅಂತೇಳಿ ಇಲಾಖಾ ಅಧಿಕಾರಿಗಳ ಜೊತೆ ಮಾತಾಡಿ ಮುಂದಿನ ಕ್ರಮ ಕೈಗೊಳ್ಳುತ್ತೇವೆ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ.
ಸರ್, ಬೆಳಿಗ್ಗೆ ಬಂದಿದ್ರಿ, ಈಗ ಕಾಡಾನೆ ಕೆಲವು ಪ್ರಾಣ ಹಾನಿ ಆಗೋ ಸಂಭವ ತಪ್ಪಿದೆ, ಏನು ಮಾಡ್ಬೋದು ಸರ್ ಈ ಭಾಗದಲ್ಲಿ?
ಇವತ್ತು ಬೆಳಗ್ಗೆ ಸುಮಾರು ಎಂಟು ಎಂಟೂವರೆ ಗಂಟೆಗೆ ಇಲ್ಲಿ ಕುಂದ ಭಾಗದಲ್ಲಿ ತೀತಿಮಾಡ ಪೆಮ್ಮಯ್ಯ ಅವರು ಮತ್ತು ಅವರ ಜೊತೆ ಇದ್ದಂಥ ಶ್ರಮಜೀವಿಗಳೆಲ್ಲ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಆನೆ ಬೆರೆಸಿದೆ ಅವ್ರನ್ನ ಅಂತ ಹೇಳ್ತಕ್ಕಂಥ ಮಾಹಿತಿ ಬಂದಿದೆ. ನೋಡಿ, ಈಗಾಗಲೇ ಈ ಭಾಗದಲ್ಲಿ ಏಳು ಆನೆಗಳು, ಒಂದು ಆರು ಆನೆ ಮತ್ತು ಒಂದು ಪುಟ್ಟ ಮರಿ, ಮತ್ತು ಇನ್ನೊಂದು ಆನೆ ಬೇರೆ ಒಂದು ಆನೆ ಚಲನವಲನ ಇದೆ ಅಂತಕ್ಕಂಥ ಸ್ಪಷ್ಟ ಮಾಹಿತಿ ನಮಗೆ ಸಿಕ್ಕಿದೆ. ಈಗಾಗಲೇ ಇಲ್ಲಿ ಎರಡು ಮೂರು ಬಾರಿ ಕಾರ್ಯಾಚರಣೆಯನ್ನು ಕೂಡ ಮಾಡಿ ಕಾಡಿಗೆ ಅದನ್ನು ಅಟ್ತಕ್ಕಂಥ ಪ್ರಯತ್ನ ಕೂಡ ನಡೀತಾ ಇದೆ. ಇವತ್ತು ಬೆಳಗ್ಗೆ ಕೂಡ ಈ ಘಟನೆ ಆದಮೇಲೆ ಒಂದು ತಂಡ ಈಗ ಕಾರ್ಯಾಚರಣೆ ಮಾಡ್ತಾನೇ ಇದ್ದಾರೆ. ನಿನ್ನೆ ಕೂಡ ಶಾಸಕರು ಈ ಭಾಗಕ್ಕೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಎರಡು ಹಿಂಡುಗಳಾಗಿ ಏನು ಆನೆ ಇದೆ ಅಂತ ಹೇಳ್ತಕ್ಕಂಥ ಒಂದು ಏನು ಮಾಹಿತಿ ಇದೆ, ಅದಕ್ಕೆ ರೇಡಿಯೋ ಕಾಲರನ್ನು ಅಳವಡಿಸಬೇಕು ಅಂತಕ್ಕಂಥ ಆದೇಶವನ್ನು ಕೂಡ ಕೊಟ್ಟಿದ್ದಾರೆ. ಅದರಿಂದ ಈಗ ಅತ್ಯಂತ ಶೀಘ್ರದಲ್ಲಿ ಎರಡು ಹಿಂಡುಗಳಿಗೆ ರೇಡಿಯೋ ಕಾಲರನ್ನು ಅಳವಡಿಸ್ತಕ್ಕಂಥ ಕೆಲಸ ಕೂಡ ಆಗ್ತದೆ. ಮತ್ತು ಆದಷ್ಟು ಈಗ ಸಂಜೆ ವೇಳೆಯೇ ಇಲ್ಲಿ ಅದರ ಚಲನವಲನ ಗೊತ್ತಾಗೋದು ಅಂತಕ್ಕಂಥ ಒಂದು ಮಾಹಿತಿ ಕೂಡ ಇದೆ. ಈಗ ಸಂಜೆ ತನಕ ಕಾರ್ಯಾಚರಣೆಯನ್ನು ಮಾಡ್ತೇವೆ. ಸಂಜೆ ಮೇಲೆ ಇನ್ನೂ ಹೆಚ್ಚಿನ ಸಿಬ್ಬಂದಿಯನ್ನು ನಿಯೋಜಿಸಿ ಕಾರ್ಯಾಚರಣೆ ಮಾಡಿ ಅದನ್ನು ಕಾಡುಗಟ್ಟತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.